ಶ್ರೀರಾಮರ ಪ್ರತಿಷ್ಠಾಪನೆ ದಿನಾಚರಣೆ ಏನು 27ನೇ ತಾರೀಕು ಬಂದ ಆ ವಿಚಾರದಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಸುಮಾರು 50,000 ಮನೆಗಳಿಗೆ ಅಕ್ಷತಾ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಆ ದಿನ ಐದೈದು ದೀಪ ಹಚ್ಚತಕ್ಕಂಥದ್ದು ಮತ್ತು ಅಕ್ಷತೆನ ಶ್ರೀರಾಮನ ಪರವಾಗಿ ಅಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಹೆಣ್ಣು ಮಕ್ಕಳಿಗೆಲ್ಲ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ನಾವೆಲ್ಲ ಕಡೆಗೂ ತಾಲೂಕು ವೈಸು ಕೂಡ ಮಾಡಿದ್ದೀವಿ. ಅದು ಸಕ್ಸಸ್ ಆಗಿದೆ. ಕೊನೆಯ ಪಕ್ಷ 20,000 ಮನೆಗಳಲ್ಲಿ ದೀಪ ಬೆಳಗಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
ಸರ್, ಈಗ ಇಲ್ಲಿವರೆಗೂ siddaramaiah ನಾನು ಹೋಗಲ್ಲ ರಾಮ ಮಂದಿರಕ್ಕೆ ಅಂತಿದ್ರು, ಈಗ ನಾನು ಹೋಗ್ತೀನಿ ಅಂತ ಒಂದು ಮಾತು ಹೇಳಿದ್ರು.
ಇದು ನೋಡ್ರಿ, ರಾಜಕಾರಣಿಗಳು ಯಾವಾಗ ಏನು ಮಾತಾಡ್ತಾರೋ ನಾನು ಪ್ರಿಡಿಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ.
27ರ ನಂತರ ಹೋಗ್ತೀನಿ ಅಂತ ಹೇಳಿ.
ನಾವು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀವಿ. siddaramaiah ಅವ್ರ ಹೆಸರನ್ನೇ ರಾಮಯ್ಯ ಅಂತ ಇಟ್ಕೊಂಡಿಲ್ವಾ? ಕಿತ್ಕೊಂಡಿದ್ದ ದೇವಿಟ್ ಅಂತ ಇಟ್ಕೊಳಕ್ಕಾಗ್ತದ? ನಾವು ಧರ್ಮದ ಇರ್ತಕ್ಕಂಥದ್ದು ಮಾಡ್ಕೊಳ್ಳೇಬೇಕಿರ್ತಾರೆ. ಅವ್ರು ಏನು ಅವರ ಗಿಮಿಕ್ಕು ರಾಜಕೀಯದಲ್ಲಿ ಏನು ಮಾಡಬೇಕು, ಅವರ ಪಕ್ಷಕ್ಕೆ ಏನಾದ್ರು ಕೂಡ ಊನ ಬರದಂತೆ ಮಾಡೋಕ್ಕೆ ಏನೋ ಮಾತಾಡ್ತಾರೆ. ಬಟ್ ವೈಯಕ್ತಿಕವಾಗಿ siddaramaiah ಒಳ್ಳೆ ಮನುಷ್ಯ, ಆದರೆ ಅವರ ಪಕ್ಷ ದೃಷ್ಟಿಯಿಂದ ಅವ್ರು ಹೇಳ್ಬೇಕು ಅದು ಹೇಳೋರು ಅಷ್ಟೆ.
ಅಲ್ಲ, ದಿಢೀರ್ ಜ್ಞಾನೋದಯ ಆಗ್ಬಿಡ್ತಾ ಅಂತ.
ಅದೇನು ಅವ್ರನ್ನೇ ಹೋಗಿ ಕೇಳಿ, ನಂಗೆ ಬೇಕು ಹೇಳಕ್ಕೆ ಹೋಗ್ತೀರಿ.
ಅಲ್ಲ, ಇಲ್ಲಿ ತನಕ ಹೋಗಲ್ಲ.
ವೈಯಕ್ತಿಕವಾಗಿ ಅವರ ಕಮಿಟ್ಮೆಂಟ್ ಇವೆಲ್ಲ ನನಗೆ ಮೊದಲಿಂದ ಗೊತ್ತು. ನಮ್ಮ ಸ್ನೇಹಿತರು ಇದು ನ್ಯಾಯಕ್ಕೆ ತಕ್ಕಂತೆ ತಾಳ ಹೊಡೆಯೋದ ಕೆಲಸ ಅವರೇನೋ ಮಾಡೋರು ಅಷ್ಟೆ.
ಅಲ್ಲ, ಈಗ ಪಾರ್ಟಿಲೇ, ಕಾಂಗ್ರೆಸ್ ಪಾರ್ಟಿಲೇ ನಾವು ಅಯೋಧ್ಯೆ ಉದ್ಘಾಟನೆಗೆ ಹೋಗಲ್ಲ ಅನ್ನೋ ಒಂದು ಮಾತನ್ನ ಸೋನಿಯಾ ಗಾಂಧಿಯವ್ರ ಕಡೆಯಿಂದಲೇ, ಹೈಕಮಾಂಡಿಂದಲೇ ಬಂದಿತ್ತಂತ ಕಾಂಗ್ರೆಸ್ಸಲ್ಲಿ.
ಅದರಲ್ಲಿ ಭಿನ್ನಾಭಿಪ್ರಾಯ ಬಂದಿದೆ. ನಮ್ಮ ಸ್ನೇಹಿತರು ಭಾಳ ಜನ ಅಲ್ಲಿ BJP ಕಾಂಗ್ರೆಸ್ನಲ್ಲಿದ್ದಾರೆ. ನಾನು ಯಾರೊಬ್ಬ ಸೀನಿಯರ್ ಮೋಸ್ಟ್ ಒಬ್ಬನ ವ್ಯಕ್ತಿ ಕೇಳಿದೆ, ಅವನ ಹೆಸರು ಹೇಳೋದಿಲ್ಲ. ಅವ್ರು ಕೇಳಿದ ಏನು ಇದು ಅಂತನಾ, ಇದೆಲ್ಲ ಉಂಬಾಟ ಹುಚ್ಚಾಟ, ನಾವು ಮುಳುಗೋಗ್ತೀವಿ ಇವ್ರು ಮಾಡೋ ಕೆಲಸದಲ್ಲಿ, ಯಾವುದೋ ಒಂದು ಪ್ರೆಜುಡೀಸ್ ಮೇಲೆ ಹೋಗ್ತಾರೆ. ಶ್ರೀರಾಮ ಅವನು ದೇವರು, ಯಾವ ಪಕ್ಷಕ್ಕೂ ಸೇರದಲ್ಲ ಅವನು, ಇದು ನ್ಯಾಷನಲ್ ಐಡಲ್ಲು. ಜೊತೆಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ರಾಮಾಯಣ ಮಹಾಭಾರತಗಳು ನಮ್ಮ ದೇಶದ ಎರಡು ಕಣ್ಣು. ಆ ವಿಚಾರದಲ್ಲಿ ಜನ ಅವ್ರ ವಿರುದ್ಧ ಮಾತಾಡಿದ್ರೆ ನಮಗೆ ತೊಂದರೆ ಆಗ್ತದೆ ಅಂತ ಹೇಳೋರು.